ಇದು ಪ್ರಜಾಶಕ್ತಿ ವರದಿಯ ಬಿಗ್ ಇಂಪ್ಯಾಕ್ಟ್. ಸಿದ್ದರಬೆಟ್ಟದ ದಾಸೋಹದ ಉಗ್ರಾಣದಲ್ಲಿದ್ದ ದವಸ ಧಾನ್ಯ ಹರಾಜು. praja shakthitv ಪ್ರಾರಂಭವಾಗಿ ಕೆಲವೇ ತಿಂಗಳುಗಳಲ್ಲಿ ತುಮಕೂರಿನ ಮನೆ ಮನೆಗೂ ತಲುಪಿದೆ. ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ವರದಿ ಬಿತ್ತರಿಸುವ ಮೂಲಕ ಅಧಿಕಾರಿಗಳ ಕಣ್ತರಿಸುವ ಕೆಲಸವನ್ನ ಕೂಡ ಮಾಡಿದ್ದು ಜನರಿಂದ ವ್ಯಾಪಕ ಮೆಚ್ಚುಗೆಯೂ ಕೂಡ ಪಾತ್ರವಾಗ್ತಾ ಇದೆ. ಈ ಬೆನ್ನಲ್ಲೇ ಕೊರಟಗೆರೆ ತಾಲೂಕಿನ ತಪೋಕ್ಷೇತ್ರವಾಗಿರೋ ಸಿದ್ದರಬೆಟ್ಟದ ಸಮಸ್ಯೆಗಳ ಬಗ್ಗೆ praja shakthitv ಸಾಲು ಸಾಲು ವರದಿಯನ್ನ ಮಾಡಿದ್ದು ವರದಿಗೆ ಇಂದು ಫಲಶ್ರುತಿ ಸಿಕ್ಕಂತಾಗಿದೆ. ಹೌದು, ಸಿದ್ದರಬೆಟ್ಟದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ದಾಸೋಹದ ಉಗ್ರಾಣದಲ್ಲಿ ಹೆಚ್ಚುವರಿಯಾಗಿ ಸಂಗ್ರಹಿಸಿರುವ ಅಕ್ಕಿ, ಬೆಲ್ಲ, ಹುಣಸೆ ಹಣ್ಣು, ರಾಗಿ ಸೇರಿ ದವಸ ಧಾನ್ಯಗಳನ್ನ ಕೊರಟಗೆರೆ ಗ್ರೇಡ್ ಟು ತಹಸೀಲ್ದಾರ್ ರಾಮ್ ಪ್ರಸಾದ್ ನೇತೃತ್ವದಲ್ಲಿ ಸಾರ್ವಜನಿಕರ ಮುಂದೆ ಹರಾಜು ಪ್ರಕ್ರಿಯೆ ನಡೆಸಲಾಯಿತು. ಹೌದು, ಶ್ರೀ ಸಿದ್ದೇಶ್ವರ ಸ್ವಾಮಿಯ ದೇವಾಲಯದ ದಾಸೋಹದಲ್ಲಿದ್ದ ಹೆಚ್ಚುವರಿ ದವಸ ಧಾನ್ಯಗಳು ಬಳಕೆ ಮಾಡಲಾಗದೆ ಹುಳ ಬೀಳ್ತಾ ಇತ್ತು. ಹೀಗಾಗಿ ಹರಾಜು ಪ್ರಕ್ರಿಯೆಗೆ ಒತ್ತಡ ಕೇಳಿ ಬಂದಿದ್ರೂ ಕೂಡ ಹರಾಜು ನಡೆಸಿರಲಿಲ್ಲ. ಇದೀಗ ಸಾರ್ವಜನಿಕರ ಇಚ್ಛೆಯಂತೆ ಷರತ್ತು ಬದ್ಧವಾಗಿ ದಾಸೋಹ ಭವನದ ಆವರಣದಲ್ಲಿ ಬಹಿರಂಗ ಹರಾಜು ಪ್ರಕ್ರಿಯೆ ಮಾಡಲಾಗಿದೆ. ಈ ಹರಾಜು ಪ್ರಕ್ರಿಯೆಯಲ್ಲಿ ಸುಮಾರು ಮೂವತ್ತು ಮಂದಿ ಠೇವಣಿದಾರರು ಬಹಿರಂಗ ಹರಾಜಿನಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಹೊರಗಡೆಯಿಂದ ಬಂದು ಹರಾಜಿನಲ್ಲಿ ಪಾಲ್ಗೊಂಡ ಠೇವಣಿದಾರರಿಗೆ ಸ್ಥಳೀಯರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಇನ್ನು ಮಾರ್ಚ್ ಇಪ್ಪತ್ತಾರರಂದು ಹಲವು ಗೊಂದಲಗಳಿಂದ ಮತ್ತು ಕಾನೂನು ಕ್ರಮ ಕೈಗೊಳ್ಳದೆ ಬಹಿರಂಗವಾಗಿ ಹರಾಜು ಪ್ರಕ್ರಿಯೆ ನಡೆಸಲು ಮುಂದಾಗಿದ್ದ ಮುಜರಾಯಿ ಇಲಾಖೆಯ ಎಫ್ಡಿಎ ಸೌಭಾಗ್ಯ ನಡೆಯನ್ನ ಸಾರ್ವಜನಿಕರು ಖಂಡಿಸಿದ್ರು. ಗ್ರೇಡ್ ಟು ತಹಸೀಲ್ದಾರ್ ರಾಮ್ಪ್ರಸಾದ್ ಮಧ್ಯೆ ಪ್ರವೇಶಿಸಿ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಹರಾಜು ದಿನಾಂಕವನ್ನ ನಿಗದಿಪಡಿಸಿದ್ರು. ಅದರಂತೆ ಇಂದು ಬಹಿರಂಗ ಹರಾಜು ಪ್ರಕ್ರಿಯೆ ಯಶಸ್ವಿಯಾಗಿದೆ. ಈ ವೇಳೆ ಬಹಿರಂಗ ಹರಾಜಿನಲ್ಲಿ ಪಾಲ್ಗೊಳ್ಳಲು ತುಮಕೂರು, ಮಧುಗಿರಿ ಮತ್ತು ಇತರೆ ಭಾಗಗಳಿಂದ ಬಂದಿದ್ದ ಠೇವಣಿದಾರರನ್ನ ಸ್ಥಳೀಯರು ಸಭೆಯಲ್ಲಿ ಘೇರಾವು ಹಾಕಿದ್ರು. ಜೊತೆಗೆ ಬೀಟ್ನಲ್ಲಿ ಸ್ಥಳೀಯರನ್ನ ಬಿಟ್ಟು ಹೊರಗಡೆಯಿಂದ ಯಾರು ಭಾಗವಹಿಸಬಾರದೆಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಬೀಟ್ದಾರರು ಹಾಗೂ ಸ್ಥಳೀಯರ ನಡುವೆ ಗಲಾಟೆ ಕೂಡ ನಡೆಯಿತು. ಬಹಿರಂಗ ಹರಾಜಿನಲ್ಲಿ ಅಕ್ಕಿ, ರಾಗಿ, ಹುಣಸೆ, ಬೆಲ್ಲ ಮತ್ತು ತೆಂಗಿನಕಾಯಿಯನ್ನ ಮಾತ್ರ ಹರಾಜು ಮಾಡಲಾಗಿದೆಯಂತೆ. ಐದು ಮಂದಿ ಬೀಟ್ದಾರರು ಬಹಿರಂಗ ಹರಾಜಿನಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಹರಾಜಿನಲ್ಲಿ ಸ್ಥಳೀಯರೇ ಮೇಲ್ಗೈ ಸಾಧಿಸಿದ್ದಾರೆ ಎಂದು ಗ್ರೇಡ್ ಟು ತಹಸೀಲ್ದಾರ್ ರಾಮ್ಪ್ರಸಾದ್ ತಿಳಿಸಿದರು. ಒಟ್ನಲ್ಲಿ ಸಿದ್ದರಬೆಟ್ಟ ದಾಸೋಹದಲ್ಲಿದ್ದ ಹೆಚ್ಚುವರಿ ದಿನಸಿ ಕೊನೆಗೂ ಹರಾಜಾಗಿದ್ದು, ಹುಳ ಬಿದ್ದು ಹಾಳಾಗ್ತಾ ಇದ್ದ ದವಸ ಧಾನ್ಯ ಹಾಳಾಗುವುದು ತಪ್ಪಿದೆ. ಎನ್ಮೂರ್ತಿ, praja shakthitv, Koratagere.